ಸಾಲ ಬಾಧೆಯನ್ನ ತಾಳಲಾರದೆ ಒಂದೇ ಕುಟುಂಬದ ಏಳು ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹರಿಯಾಣದಲ್ಲಿ ಒಂದೇ ಕುಟುಂಬದ ಏಳು ಜನರು ಸಾವಿಗೆ ಶರಣಾಗಿದ್ದಾರೆ. ದೊಡ್ಡ ಮಟ್ಟದ ಸಾಲದ ಸುಳಿಗೆ ಸಿಲುಕಿತ್ತು ಮಿತ್ತಲ್ ಕುಟುಂಬ. ಪ್ರವೀಣ್ ಮಿತ್ತಲ್ ಅವರ ಫ್ಯಾಕ್ಟರಿಯನ್ನ ಇತ್ತೀಚೆಗೆ ಸೀಸ್ ಮಾಡಲಾಗಿತ್ತು. ಒಟ್ಟು ಇಪ್ಪತ್ತು ಕೋಟಿ ರೂಪಾಯಿ ಸಾಲದಲ್ಲಿತ್ತು ಪ್ರವೀಣ್ ಮಿತ್ತಲ್ ಅವರ ಕುಟುಂಬ. ಕಾರಿನಲ್ಲಿ ಕುಟುಂಬದ ಏಳು ಜನ ಸಾವಿಗೆ ಶರಣಾಗಿರುವಂತಹ ಘಟನೆ ನಡೆದಿದೆ. ಸ್ಥಳೀಯರು ನೋಡಿದಂತ ಹೊತ್ತಿನಲ್ಲಿ ಎಲ್ಲರೂ ಕೂಡ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ರು. ಒಬ್ಬರ ವ್ಯಕ್ತಿ ಆ ಹೊತ್ತಿನಲ್ಲಿ ಉಸಿರಾಡ್ತಾ ಇರೋದನ್ನ ಜನ ಕಂಡಿದ್ರು. ಇನ್ನು ಐದು ನಿಮಿಷದಲ್ಲಿ ನಾನು ಸಾಯ್ತಿದ್ದೇನೆ ಅನ್ನೋದಾಗಿ ಅನ್ನೋದಾಗಿ ವ್ಯಕ್ತಿ ಹೇಳಿರ್ತಾರೆ. ಐದು ನಿಮಿಷದಲ್ಲಿ ನಾನು ಸಾಯಲಿದ್ದೇನೆ ಅನ್ನೋದಾಗಿ ಪುನೀತ್ ರಾಣಾ ಈ ಬಗ್ಗೆ ಹೇಳಿರ್ತಾನೆ. ಸದ್ಯ ಕಾರಿನಲ್ಲೇ ಹರಿಯಾಣದಲ್ಲಾಗಿರುವಂಥ ಘಟನೆ ಇದು. ಒಂದೇ ಕುಟುಂಬದ ಏಳು ಜನರು. ಇತ್ತೀಚೆಗಷ್ಟೇ ಪ್ರವೀಣ್ ಮಿತ್ತಲ್ ಅವರ ಫ್ಯಾಕ್ಟರಿ ಕೂಡ ಸೀಸ್ ಆಗಿತ್ತಂತೆ. ದೊಡ್ಡ ಮಟ್ಟದ ಆರ್ಥಿಕ ಸಂಕಷ್ಟ ಕಾಡ್ತಾ ಇದ್ರು. ಬರೋಬ್ಬರಿ ಒಂದಲ್ಲ ಎರಡಲ್ಲ ಇಪ್ಪತ್ತು ಕೋಟಿ ರೂಪಾಯಿ ಸಾಲದ ಸುಳುವಿನಲ್ಲಿ ಸಿಲುಕಿ ಇಂಥದ್ದೊಂದು ನಿರ್ಧಾರವನ್ನ ಮಾಡಿರೋದು. ಅವರೊಬ್ಬರೇ ಅಷ್ಟೇ ಅಲ್ಲ, ಕುಟುಂಬದಲ್ಲಿದ್ದಂಥ ಏಳು ಜನರು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆ ನಿಟ್ಟಿನಲ್ಲಿ ಆರ್ಥಿಕ ಆಗಿರುವಂತಹ ಹೊಡೆತಕ್ಕೆ ಪ್ರವೀಣ್ ಮಿತ್ತಲ್ ಅವರ ಕುಟುಂಬ ಇಂಥದ್ದೊಂದು ನಿರ್ಧಾರ ಮಾಡಿರೋದು. ಜೊತೆಯಲ್ಲಿ ಸ್ಥಳೀಯರು ಕಾರ್ನಲ್ಲಿ ನೋಡ್ತಾರೆ, ಕಾರ್ನಲ್ಲೇ ಸಾವಿಗೆ ಶರಣಾಗಿರೋದು. ಜೊತೆಯಲ್ಲಿ ಏನಾದರೂ ಸೇವನೆ ಮಾಡಿದ್ರೆ ಅಥವಾ ಮತ್ತೊಂದು ಮಗದೊಂದು ಇನ್ನೇನು ತನಿಖೆಯಲ್ಲಿ ಗೊತ್ತಾಗಬೇಕು.